ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಸಂಜೆ ಟೈಮು ಬಿಸಿ ಬಿಸಿ ಟೀ ಜೊತೆಲಿ ಎರಡು ಪೀಸ್ ಬ್ರೆಡ್ಡು ಅಥವಾ ಬನ್ನಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತಲ್ವ? ಸಾಮಾನ್ಯವಾಗಿ ಈ ಕಾಂಬಿನೇಷನ್ ನಮಗೆಲ್ಲ ಗೊತ್ತಿರೋದೇನೆ. ಟೀ ಜೊತೆಗೆ ಬ್ರೆಡ್ ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋದೇನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ವೈರಲ್ ಆಗಿರುವಂಥ ಒಂದು ವಿಡಿಯೋನ ನೋಡಿದೆ. ಅದು ದುಬೈಯಲ್ಲಿ ತುಂಬಾ ವೈರಲ್ ಆಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಇದು ಯಾವುದಪ್ಪ ಅಂದರೆ ಖಡಕ್ ಚಾಯ್ ವಿತ್ ಕ್ರೀಮಿ ಬ್ರೆಡ್ ಅಂದ್ಬಿಟ್ಟು. ನಾನು ಪರವಾಗಿಲ್ಲ ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಕೂಡ ಇಲ್ಲಿ ಟ್ರೈ ಮಾಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಫುಲ್ ವೀಡಿಯೋನ ನೋಡಿ. ನಾನಿಲ್ಲಿ ಮೊದಲಿಗೆ ಟೀನ ಮಾಡ್ಕೊತಾ ಇದ್ದೀನಿ, ಅಂದರೆ ಖಡಕ್ ಚಾಯ್ ಅಂದರೆ ಮಸಾಲ ಚಾಯ್ನ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಲೋಟ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಚೆನ್ನಾಗಿ ಕಾದು ಕುದಿ ಬಂದಾಗ ಈಗ ನಾನು ಟೀ ಪುಡಿನ ಹಾಕ್ತಾ ಇದ್ದೀನಿ. ನೋಡಿ, ಈ ಟೀ ಪುಡಿಲೇ ಮಸಾಲೆ ಎಲ್ಲ ಇರೋದ್ರಿಂದ ನಾನು ಸಪ್ರೇಟ್ ಮಸಾಲೆ ಏನು ಆ್ಯಡ್ ಮಾಡ್ತಾಯಿಲ್ಲ. ಅಂದರೆ ಶುಂಠಿ ಏಲಕ್ಕಿ ಎಲ್ಲ ಸಪ್ರೇಟಾಗೇನು ಆ್ಯಡ್ ಮಾಡ್ತಾಯಿಲ್ಲ. ನಾನು ಈ ಮಸಾಲೆ ಎಲ್ಲ ಇನ್ಕ್ಲೂಡ್ ಆಗಿರುವಂಥ ಟೀ ಪುಡಿನೇ ತೊಗೊಂಡಿದ್ದೀನಿ. ಈಗ ಈ ಟೀ ಪುಡಿನ ಎರಡು ಸ್ಪೂನಷ್ಟು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನಾನಿಲ್ಲಿ ಮೊದಲಿಗೆ ಹಾಲನ್ನು ಕಾಯೋದಕ್ಕಿಟ್ಟು ಟೀ ಪುಡಿನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಟೀನ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನೀರಿನಲ್ಲಿ ಟೀ ಪುಡಿನ ಕುದಿಸಿ ನಂತರ ಹಾಲನ್ನು ಹಾಕಿ ಟೀ ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಟೀ ತಿಕ್ಕಾಗಿರಲಿ ಅನ್ನೋದಕ್ಕೋಸ್ಕರ ಹಾಲಲ್ಲೇ ಡೈರೆಕ್ಟಾಗಿ ಟೀ ಪುಡಿನ ಹಾಕಿ ಕುದಿಸಿ ಟೀನ ಮಾಡ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಕುದ್ದಿ ಅದು ಬಣ್ಣ ಎಲ್ಲ ಬಿಟ್ಕೊಂಡ್ಮೇಲೆ ಈಗ ಇದಕ್ಕೆ ಸಕ್ಕರೆನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನಷ್ಟು ಸಕ್ಕರೆನ ಬಳಸಿದ್ದೀನಿ. ಅವಶ್ಯಕತೆ ಇದ್ದರೆ ಬೆಲ್ಲ ಕೂಡ ಬಳಸ್ಬೋದು. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡಿ, ಅಂದರೆ ಸಕ್ಕರೆ ಎಲ್ಲ ನೀಟಾಗಿ ಕರ್ಗದ ಮೇಲೆ ಈಗ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಈ ಟೀನ. ನಾನಾಗಲೇ ಹೇಳಿದಾಗೆ ಮಸಾಲೆ ಟೀ ಪುಡಿ ತೊಗೊಂಡ್ರೆ ನಾವು ಇದಕ್ಕೆ ಸಪ್ರೇಟ್ ಮಸಾಲೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಇದನ್ನು ನೀಟಾಗಿ ಫಿಲ್ಟರ್ ಮಾಡಿಕೊಂಡ್ರೆ ಮಸಾಲ ಚಾಯ್ ಅಂದರೆ ಖಡಕ್ ಚಾಯ್ ರೆಡಿ ಆಯಿತು ಅಂತ. ನೋಡಿ, ಈಗ ಈ ಟೀನ ಹಾಗೆ ಕೂಡ ಡೈರೆಕ್ಟಾಗಿ ಕುಡಿಬೋದು. ತುಂಬಾ ರುಚಿಕರವಾಗಿರುವಂಥ ಟೀ ಇದು. ಈಗ ಇದನ್ನು ನಾನು ಕ್ರೀಮಿ ಬ್ರೆಡ್ ಜೊತೆಲಿ ಹೇಗೆ ಸರ್ವ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನಾನೀಗ ಒಂದು ಪ್ಲೇಟ್ಗೆ ಒಂದು ಪೀಸ್ ಬ್ರೆಡ್ಡನ್ನು ಇಟ್ಟು ಈಗ ಇದ್ರ ಮೇಲೆ ನಾನು ಫ್ರೆಶ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಫ್ರೆಶ್ ಕ್ರೀಮ್ನ ಬ್ರೆಡ್ ಫುಲ್ಲು ಕವರ್ ಆಗೋ ರೀತಿಲಿ ಅಪ್ಲೈ ಮಾಡ್ಕೋಬೇಕು. ನಾವು ಹೊರಗಡೆಯಿಂದ ಬೇಕಾದರೂ ಫ್ರೆಶ್ ಕ್ರೀಮ್ನ ತಂದು ಬಳಸ್ಬೋದು, ಇಲ್ಲಾಂದರೆ ಮನೇಲೇ ಫ್ರೆಶ್ ಕ್ರೀಮ್ನ ರೆಡಿ ಮಾಡ್ಕೋಬೋದು. ನೋಡಿ, ಈಗ ಈ ರೀತಿ ಬ್ರೆಡ್ ಎಲ್ಲ ನೀಟಾಗಿ ಕವರ್ ಆಗೋ ರೀತಿ ಕ್ರೀಮನ್ನು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡ್ಕೊಂಡಾದಮೇಲೆ ಇನ್ನೊಂದು ಪೀಸ್ ಬ್ರೆಡ್ಡನ್ನು ಇದ್ರ ಮೇಲೆ ಇಟ್ಟು ಈಗ ಇದ್ರ ಮೇಲೆ ಟೀನ ಹಾಕಬೇಕು. ನಮಗೆ ಎಷ್ಟು ಅವಶ್ಯಕತೆನೋ ಅಷ್ಟು ಟೀನ ಹಾಕೋಬೋದು. ಸ್ವಲ್ಪ ನೀಟಾಗಿ ಬ್ರೆಡ್ಗೆ ಈ ರೀತಿ ಟೀನ ಹಾಕಿದ್ಮೇಲೆ ಟೀನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಬ್ರೆಡ್ಡು. ನೋಡಿ, ಈ ರೀತಿ ಹಾಕ್ಕೊಂಡು ಈಗ ಇದನ್ನು ಸರ್ವ್ ಮಾಡಿದ್ರೆ ಆಯಿತು. ತುಂಬಾ ಸಿಂಪಲಾಗಿ ಎರಡು ನಿಮಿಷದಲ್ಲೆಲ್ಲ ರೆಡಿಯಾಗುವಂಥ ಒಂದು ರೆಸಿಪಿ ಇದು. ನೋಡಿ, ಈಗ ಬ್ರೆಡ್ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಟೀನ. ಈ ರೀತಿ ಸೈಡಿಂದ ಈ ರೀತಿ ಕಟ್ ಮಾಡಿಕೊಂಡು ತಿಂದರೆ ಒಂಥರ ಟೇಸ್ಟ್ ಕೊಡುತ್ತೆ. ಹೇಳ್ಬೇಕಂದ್ರೆ ನಾವು ಟೀ ಮತ್ತು ಬ್ರೆಡ್ ತಿಂತೀವಲ್ಲ, ಅದ್ರ ಮಧ್ಯದಲ್ಲಿ ಕ್ರೀಮ್ ಸಿಗುತ್ತಲ್ಲ, ಒಂದೊಳ್ಳೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಟೀ ಬ್ರೆಡ್ ಜೊತೆಗೆ ಕ್ರೀಮು. ಸಾಮಾನ್ಯವಾಗಿ ನಾವು ಚಿಕ್ಕದ್ರಲ್ಲಿ ಟೀ ಮತ್ತು ಬನ್ನನ್ನು ಕಾಂಬಿನೇಷನಾಗಿ ತಿಂದೇ ಇರ್ತೀವಿ, ಅದೇನು ನಮಗೆ ಡಿಫ್ರೆಂಟ್ ಟೇಸ್ಟ್ ಅನಿಸೋದಿಲ್ಲ. ಈಗ ಮಧ್ಯದಲ್ಲಿ ಸ್ವಲ್ಪ ಕ್ರೀಮ್ ಹಾಕಿರೋದ್ರಿಂದ ಒಂದೊಳ್ಳೆ ರುಚಿ ಕೊಡುತ್ತೆ ಅಂತ ಹೇಳ್ಬೋದು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ತುಂಬಾ ವೈರಲ್ ಆಗಿತ್ತು ಅಂತ ನಾನು ಕೂಡ ಟ್ರೈ ಮಾಡಿದೆ. Thank you for watching.